ಅಜ್ಜಿ.
ಬಂದ್ವಪ್ಪ ಅಲ್ಲಿ.
ಅಜ್ಜಿ ಅಜ್ಜಿ, ಒಂದ್ ಕತೆ ಹೇಳಜ್ಜಿ.
ನಿಮಗೇನ ಐತೆ ಮತಿ?
ಹ್ಞೂ, ಐತೆ.
ಎಲ್ಲೈತೆ?
ಇಲ್ಲಿ ನೋಡ್ದೆ.
ತಿರ್ಗಾ ಓಟು ಬಿಟ್ಟಾನೆ.
ಮತ್ತೀಗ ಒಂದ್ ಕತೆ ಹೇಳಜ್ಜಿ.
ಸರಿ ಆಯ್ತು, ಕುಕ್ಕಾಡ್ರಿ, ಹೇಳ್ತೀನಿ.
ಹ್ಞೂ, ಇವಾಗ ಹೇಳು.
ಒಂದೂರಾಗೆ ಗುರು ಶಿಷ್ಯರು ಇರ್ತಾರಂತೆ.
ಆ ಗುರು ಶಿಷ್ಯರು ಸುಮ್ಮನಿರಲ್ಲ, ನೀನ್ ಕತೆ ಹೇಳೋವರೆಗೂ ಸುಮ್ಮನಿರಲ್ಲ, ಯಾಕನ ಒಂದ್ ಅಡ್ಬಾಯ್ ಹಾಕ್ಯ.
ಪಾಪ, ಮಧ್ಯದಾಗ ಮಾತಾಡಂಗಿಲ್ಲ ನೋಡಿಲ್ಲ ಅಂದ್ರೆ ನಾನು ಹೇಳಲ್ಲ.
ಹಾ, ಸಾರಿ ಕಣಜ್ಜಿ. ಹ್ಞೂ, ಹೇಳು.
ಹಾ, ಗುರು ಶಿಷ್ಯರು ಇರ್ತಾರಂತೆ. ಗುರುಗಳು ಅದು ಇದು ಪಾಠ ಹೇಳ್ಕೊಡ್ತಾರಲ್ಲ, ಆ, ಈ ಶಿಷ್ಯರೆಲ್ಲರೂ ಅವ್ರ ಮಾತು ಕೇಳ್ತಾರಂತೆ. ಆದ್ರೆ ಅದ್ರಾಗ ಒಬ್ಬ ನಿನ್ನಂತಾನ ಇರ್ತಾನಂತೆ.
ಅಯ್ಯೋ ರಾಮ, ನನ್ನಂತನಿರ್ತಾನೆ. ನಾನು ಏನನ ಉಟ್ಕಿಟ್ಟಿದ್ನೋ ಏನ? ಯಾಕಲ್ಲಪ್ಪಿ, ಏನನ್ ಕಡ್ಗಿಡಿತೈತ್ ನಿನ್ಗೆ? ನನ್ ಜುಟ್ಟು ಹಿಡ್ಕೊಂಡ್ ಕೇಳ್ತೀಯ? ಮತ್ತೆ ಸುಮ್ನಿರು ಅಂದ್ರ ಒಟ್ಟು ನಿನ್ನಂತದು ಅಂದ್ರೆ ನೀನಲ್ಲ, ಬ್ಯಾರೆ ಹುಡ್ಗ ಅಂತಂದು.
ಹೇಳಲ್ಲಪ್ಪ, ಈ ಹುಡ್ಗನ್ ತಲೆಗೊಂದು ಈಟು ಮೆದ್ಲಿಲ್ಲ.
ಅಜಯ್, ನೀನು ಈ ಹುಡ್ಗನ್ ತಲೆಗ್ ಮೆದ್ಲಿಲ್ಲ, ಈ ಹುಡ್ಗನ್ ತೆಗ್ದಾಗ ಕೊಬ್ಬೈತೆ, ಈ ಅಮ್ಮದ್ ಬಿಡು. ಆ, ನೀನಿದ್ಯಾ ನೀನು ಗುಂಡಮ್ಮ.
ಹಾ, ಇರ್ತಾರೆ, ನನ್ನ ಮಾತು ಕೇಳಿಲಿ. ಹಾ, ಒಂದಿನ ಅವು ಶಿಷ್ಯ ಇರ್ತಾನಲ್ಲ ನಿನ್ನಂಥದ್ದು, ಬೈದು ಬಿಡುತ್ತಂತೆ ಗುರುಗೆ.
ಅಯ್ಯೋ ದೇವ್ರೇ, ಗುರುಗೆ ಬೈದ್ಬಿಟ್ನೆ. ಹ್ಮ್ ಆಮೇಲೆ?
ಆಮೇಲೆ ಬೈದ್ಬಿಟ್ಟು ಅದೇ ಹೋದ್ನಂತೆ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ನಂತೆ, ತೋ ನಮ್ಮ ಗುರುಗಳಿಗೆ ನಾನು ಬೈದಿದ್ದು ತಪ್ಪಾಯಿತು, ಹೋಗಿ ಕ್ಷಮೆ ಕೇಳಬೇಕು ಅಂತ ಬಂದ್ಬಿಟ್ಟು ಕ್ಷಮೆ ಕೇಳ್ತಾನಂತೆ. ಸ್ವಾ ತಪ್ಪಾಯ್ತು ಗುರುಗಳೇ, ನನ್ನನ್ನು ಕ್ಷಮಿಸ್ಬಿಡಿ, ಇನ್ನೊಂದು ದಿನ ಯಾವತ್ತೂ ಹಿಂಗೆ ಅನ್ನಲ್ಲ, ನಿಮ್ಮ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ ಅಂತ ಅಂತ ಅನ್ನಂತೆ.
ಅವನಿಗೆ ಯಾವನ್ಗೊಂದು ಈಟು ತಲೆಗೆ ಮೆದ್ಲಿಲ್ಲ ಬಿಡು. ಆ, ಇ- ಇಲ್ಲ್ ನೋಡು, ಬೈಯೋದು ಯಾಕೆ, ಆಮೇಲೆ ಕ್ಷಮೆ ಕೇಳೋದು ಯಾಕೆ?
ಅಯ್ಯೋ ಆ ಪಾಪ, ನಿನ್ನಷ್ಟು ಬುದ್ಧಿವಂತ ಅಲ್ವಲ್ ಪಾಪ ಅವನು.
ಯಾ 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 ಕರೆಕ್ಟ್, ನಾನೇ ಬುದ್ಧಿವಂತ.
ಆಮೇಲೆ ಗುರುಗಳೇನು ಹೇಳ್ತಾರೆ ಅಂದರೆ, ಸರಿ ಆಯಿತು, ನಾನು ಕ್ಷಮಿಸಿದ್ದೀನಿ, ಆದರೆ ನಾನು ಹೇಳಿದ ಕೆಲಸ ಮಾಡಬೇಕು ಅನ್ನಂತೆ.
ಶಿಕ್ಷೆ ಶಿಕ್ಷೆ ಕೊಡ್ತೈತಿ ಗುರುಗಳು.
ಅದಕ್ಕೆ ಗುರುಗಳು ಹೊರಗಡೆ ಎಲ್ಲ ಪುಕ್ಕ ಬಿದ್ದಿದೆಯಲ್ಲ, ಆ ಪುಕ್ಕಗಳೆಲ್ಲ ಆಯ್ಕೊಂಡು ಬಾ ಅಂತ ಹೇಳ್ತೈತಂತೆ.
ಹಾ, ಪುಕ್ಕಗಳು ಕಾಗೆ ಪುಕ್ಕ ಗೂಗೆ ಪುಕ್ಕ ಅಂತಾನೆ.
ಏ, ಯಾವ್ದೋ ಒಂದು ಪುಕ್ಕ. ಆಮೇಲೆ ಆಯ್ಕ ಬರ್ತಾನಂತೆ, ಗುರುಗಳಿಗೆ ಕೊಡ್ತಾನಂತೆ. ಗುರುಗಳು ಏನು ಮಾಡ್ತಾರಂತೆ, ಅವನು ವಾಪಸ್ ಕೊಟ್ಬಿಟ್ಟು ಇದೊಂದು ತಗೊಂಡೋಗಿ ರೋಡ್ ಸೈಡಲ್ಲಿ ಇಟ್ಟು ಬಾ ಅಂತ ಅಂತಾನಂತೆ.
ನನ್ಗೆ ಯಾಕ ಏನು ಅರ್ಥ ಆಗ್ತಿಲ್ಲ ಕಣ, ಚೂರು ರೋಡ್ ಸೈಡಾಗ ಯಾಕೆ ಇಕ್ಬೇಕು? ಚಿಂಟು ನೋಡಿ ಇವಾಗ ಬುದ್ ಬಿಡ್ತೀನಿ, ಹೇಳೋವರೆಗೂ ಕೇಳಲ್ಲಿ.
ಆ ಹುಡ್ಗನ ಬಾಯಿ ಸುಮ್ಮನಿರಲ್ಲ, ಯಾವಾಗಲೂ ತಟ ತಟ ಅಂತಿರ್ತೈತಿ. ಹೋಗಿ ರೋಡ್ ಸೈಡಾಗಿ ಇಕ್ಕಿ ಬರ್ತಾನಂತೆ. ಒಂದು ಕಾಲು ಗಂಟೆ ಆಗಿದ್ಮೇಲೆ ಹೋಗಿ ಮತ್ತೆ ವಾಪಸ್ ತಗೊಂಡ್ ಬಾ ಅಂತ ಹೇಳ್ತಾನಂತೆ.
ಇದು ಒಳ್ಳೆ ಹೆಂಗಾತ ಅಂದ್ರೆ ಏನೋ ಬಾಯಿಗೆ ಬಂತು ಮರ್ತೋದು.
ಆಮೇಲೆ ಹೋಗಿ ತಗೊಬರ್ತಾನಂತೆ. ಅದ್ರಾಗೆ ನೋಡಿದ್ರೆ ಪುಕ್ಕಗಳೆಲ್ಲ ಸ್ವಲ್ಪ ಆರೋಗಿರ್ತವೆ, ಮಿಕ್ಕಿದ ಮಾತ್ರ ಇರ್ತವಂತೆ. ಬಂದ್ಬಿಟ್ಟು ಗುರುಗಳೇ ಇಷ್ಟೇ ಪುಕ್ಕ ಉಳ್ದಿರೋದು, ಮಿಕ್ಕಿದ್ದೆಲ್ಲ ಎಲ್ಲ ಹೋಗ್ಬಿಟ್ಟೈತೆ ಅಂತ ಹೇಳ್ತಾ ಏನಂದರೆ ಗುರುಗಳು ಹೇಳ್ತಾರೆ, ಏನೇ ಆಗಲಿ ಒಳ್ಳೇದಾದರೆ ಮಾತ್ರ ನಾವು ಸ್ವೀಕರಿಸ್ಬೇಕು. ಕೆಲವೊಂದು ವಿಷಯಗಳು ನಮಗೆ ಬೇಡವಾದ ವಿಷಯಗಳ್ನ ಅಲ್ಲೇ ಮರಿಬೇಕು. ಅದರಲ್ಲಿ ಒಳ್ಳೆಯ ವಿಷಯಗಳ್ನ ಮಾತ್ರ ನಾವು ತಗೋಬೇಕೇ ಹೊರತು ಕೆಟ್ಟ ವಿಷಯಗಳು, ಕೆಟ್ಟ ಮಾತುಗಳು, ಬೈದರು ಅಂತಂದ್ಬಿಟ್ಟು ಸಿಟ್ಟು ಮಾಡ್ಕೊಳ್ಳೋದು ಆ ಥರದ್ದನ್ನೆಲ್ಲ ಅಲ್ಲೇ ಮರ್ತು ಬಿಡಬೇಕು ಅಂತ ಅರ್ಥ.
ಓ, ನನಗೆ ಗೊತ್ತಾತು ಬಿಡು. ಇವಾಗ ನೀನು ಸರಿನಾ, ನನಗೆ ಬೈತ್ಯ, ಅದ್ರಾಗೆ ಒಳ್ಳೆಯದು ಮಾತ್ರ ನಾನು ಆಯ್ಕೆ ಮಾಡ್ಕೋಬೇಕು. ನೀನು ಕೆಟ್ಟ ಕೆಟ್ಟ ಮಾತು ಬೈತ್ಯ ಅಂತ ಅಂದ್ಬಿಟ್ಟು ಅವನ್ನೆಲ್ಲ ನಾನು ಕಲಿಯಕ್ಕಾಗಲ್ವಲ್ಲ, ಹಂಗೆ ಅಲ್ಲೇನಜ್ಜಿ? ಮತ್ತೀಗ ಯಾರನ್ನ ಏನನ ಕೆಟ್ಟದಾಗಿ ಬೈದ್ರೆ ಅಲ್ಲೇ ಮರ್ತು ಬಿಡ್ಬೇಕು, ಸರಿನಾ? ತಿರ್ಗಾ ಹೋಗಿ ನಾ ಮಾತಾಡ್ಸ್ಬೇಕು ಅಂತನಾ?
ಹ್ಞೂ, ಹಂಗೇನೆ. ಒಟ್ನೊಳಗೆ ಒಳ್ಳೇದನ್ನ ಮಾತ್ರ ಕಲಿಬೇಕು, ಕೆಟ್ಟದನ್ನ ಬಿಟ್ಟು ಬಿಡಬೇಕು ಅಂತ.
ಹ್ಮ್, ಚೆನ್ನಾಗೈತಿ ಕತೆ. ಹ್ಞೂ, ಇಷ್ಟ ಆಯ್ತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ವಿಡಿಯೋ ಇಷ್ಟ ಆಗಿದ್ರೆ, ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಕತೆ ಜೊತೆಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ ನಾಳೆ ಸಂಜೆ ಆರು ಗಂಟೆಗೆ. ಬಾಯ್ ಬಾಯ್.